ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಇಂದು ನಾವು ನಿಮ್ಮೆಲ್ಲರಿಗೂ ಹರಿತಾಲಿಕಾ ವ್ರತದ ಕಥೆಯನ್ನು ಹೇಳಲಿದ್ದೇವೆ. ಇದು ಮಹಿಳೆಯ ಭಕ್ತಿ, ಶ್ರದ್ಧೆ ಮತ್ತು ಸಮರ್ಪಣೆಗೆ ಒಂದು ದಿವ್ಯ ಉದಾಹರಣೆಯಾಗಿದೆ. ಈ ವ್ರತ ಕೇವಲ ಒಂದು ಸಂಪ್ರದಾಯವಲ್ಲ, ಬದಲಾಗಿ ಇದು ಒಂದು ಶುಭ ಸಂದರ್ಭ. ಇದರಲ್ಲಿ ಮಹಿಳೆಯರು ತಮ್ಮ ಪ್ರೀತಿ, ಸೌಭಾಗ್ಯ ಮತ್ತು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ಯಾವುದೇ ಆಹಾರವನ್ನು ಸೇವಿಸದೆ ಶಿವ ಮತ್ತು ತಾಯಿ ಗೌರಿಯನ್ನು ಪೂಜಿಸುತ್ತಾರೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ವಿವಾಹಿತ ಸ್ತ್ರೀಯರು ತಮ್ಮ ಗಂಡನ ದೀರ್ಘಾಯುಷ್ಯ ಮತ್ತು ಸುಖಮಯ ಜೀವನಕ್ಕಾಗಿ ಈ ವ್ರತವನ್ನು ಮಾಡುತ್ತಾರೆ. ಆದರೆ ಅವಿವಾಹಿತ ಯುವತಿಯರು ತಮ್ಮ ಭಾವಿ ಜೀವನ ಸಂಗಾತಿಯಲ್ಲಿ ಶಿವನಂತಹ ಶ್ರೇಷ್ಠ ಮತ್ತು ಸೌಮ್ಯ ವ್ಯಕ್ತಿಗಾಗಿ ಹಾರೈಸಲು ಈ ವ್ರತವನ್ನು ಕೈಗೊಳ್ಳುತ್ತಾರೆ. ಹರಿತಾಲಿಕಾ ವ್ರತವನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯ ದಿನದಂದು ಆಚರಿಸಲಾಗುತ್ತದೆ. ಈ ವ್ರತವನ್ನು ಸ್ವತಃ ತಾಯಿ ಪಾರ್ವತಿಯೇ ಪ್ರಾರಂಭಿಸಿದರು. ತಾಯಿ ಪಾರ್ವತಿಯು ಹಿಮಾಲಯ ಪರ್ವತದ ಮೇಲೆ ಕಠಿಣ ತಪಸ್ಸು ಮಾಡಿ ಶಿವನನ್ನು ತಮ್ಮ ಪತಿಯಾಗಿ ಪಡೆದರು. ಈ ದಿನ ಶಿವ ಮತ್ತು ತಾಯಿ ಗೌರಿಯ ಪೂಜೆಯ ಜೊತೆಗೆ ಕಥೆಯನ್ನು ಕೇಳುವುದು ಕೂಡ ಬಹಳ ಮುಖ್ಯ. ಹಾಗಾದರೆ ತಡ ಮಾಡದೆ ಹರಿತಾಲಿಕಾ ವ್ರತದ ಈ ದಿವ್ಯ ಕಥೆಯನ್ನು ಕೇಳೋಣ. ಒಂದು ಕಾಲದಲ್ಲಿ ಆದಿಶಕ್ತಿ ತಾಯಿ ಪಾರ್ವತಿಯು ಕೈಲಾಸ ಪರ್ವತದ ಮೇಲೆ ಶಿವನ ಬಳಿಗೆ ಬಂದು ಅವರಿಗೆ ನಮಸ್ಕರಿಸುತ್ತಾ ಭಾವಪೂರ್ಣ ಮನಸ್ಸಿನಿಂದ ಹೀಗೆಂದರು: ಪ್ರಭು, ಒಂದು ಪ್ರಶ್ನೆ ನನ್ನ ಮನಸ್ಸನ್ನು ಪದೇ ಪದೇ ಕಾಡುತ್ತಿದೆ. ಆ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳಲು ನಾನು ನಿಮ್ಮ ಬಳಿ ಬಂದಿದ್ದೇನೆ. ದಯವಿಟ್ಟು ನನ್ನ ಪ್ರಶ್ನೆಗೆ ಉತ್ತರ ನೀಡಿ, ನನ್ನ ಕುತೂಹಲವನ್ನು ನೀಗಿಸಿ. ತಾಯಿ ಪಾರ್ವತಿಯವರ ಮಾತುಗಳನ್ನು ಕೇಳಿ ಶಿವ ನಸುನಗುತ್ತಾ ಹೀಗೆಂದರು: ದೇವಿ, ನೀನು ಏನನ್ನು ತಿಳಿಯಲು ಬಯಸುತ್ತೀಯಾ? ನಿಮ್ಮ ಪ್ರಶ್ನೆಯನ್ನು ಮುಕ್ತವಾಗಿ ಕೇಳಿ. ಆಗ ತಕ್ಷಣವೇ ಪಾರ್ವತಿ ದೇವಿ ಪ್ರಶ್ನಿಸುತ್ತಾ, ಪ್ರಭು, ಈ ಹರಿತಾಲಿಕಾ ಎಂಬ ಶ್ರೇಷ್ಠ ವ್ರತವನ್ನು ಹೆಂಗಸರು ಇಷ್ಟು ಶ್ರದ್ಧೆ ಮತ್ತು ಸಮರ್ಪಣೆಯಿಂದ ಏಕೆ ಮಾಡುತ್ತಾರೆ? ಈ ವ್ರತ ಏಕೆ ಇಷ್ಟು ವಿಶೇಷವಾಗಿದೆ? ಈ ದಿನ ಉಪವಾಸ ಮಾಡಿ ಹೆಂಗಸರು ನಿಮ್ಮನ್ನು ಪಡೆಯಲು ಏಕೆ ಬಯಸುತ್ತಾರೆ? ಇದರ ಹಿಂದೆ ಏನಾದರೂ ಪುರಾತನ ಕತೆ ಇದೆಯೇ ಅಥವಾ ಏನಾದರೂ ದೈವಿಕ ರಹಸ್ಯ ಅಡಗಿದೆಯೇ ಎಂದು ಕೇಳಿದರು. ಸ್ನೇಹಿತರೆ, ಪಾರ್ವತಿ ದೇವಿಯವರ ಈ ಸೌಮ್ಯ ಕುತೂಹಲ ಮತ್ತು ಭಕ್ತಿಯಿಂದ ಕೂಡಿದ ಪ್ರಶ್ನೆಯನ್ನು ಕೇಳಿ ಶಿವ ಮಂದಹಾಸದಿಂದ ನಕ್ಕು, ದೇವಿ, ನೀನು ಬಹಳ ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ದೀಯಾ. ಇಂದು ನಾನು ನಿಮಗೆ ಪವಿತ್ರವಾದ ಹರಿತಾಲಿಕಾ ವ್ರತದ ಕಥೆಯನ್ನು ಹೇಳುತ್ತೇನೆ. ಇದು ನಿಮ್ಮನ್ನು ನನ್ನೊಂದಿಗೆ ಸೇರಿಸಿದೆ. ಈ ವ್ರತವನ್ನು ಹೆಂಗಸರು ಅಖಂಡ ಸೌಭಾಗ್ಯ, ತಮ್ಮ ಪತಿಯ ದೀರ್ಘಾಯುಷ್ಯ ಮತ್ತು ಕಲ್ಯಾಣಕ್ಕಾಗಿ ಆಚರಿಸುತ್ತಾರೆ. ಇದು ಕೇವಲ ಒಂದು ಉಪವಾಸವಲ್ಲ, ಆದರೆ ಇದು ನಿಮ್ಮ ಪ್ರೀತಿ, ತಪಸ್ಸು ಮತ್ತು ಸಂಕಲ್ಪದ ಜೀವಂತ ಸ್ಮರಣೆಯಾಗಿದೆ. ಈ ದಿನ ಸುಮಂಗಳಿಯರು ನೀರು ಕುಡಿಯದೆ ಉಪವಾಸ ಮಾಡಿ ಪಾರ್ವತಿ ದೇವಿಯನ್ನು ಪೂಜಿಸುತ್ತಾರೆ. ಇದರಿಂದ ಅವರಿಗೂ ನಿಮ್ಮಂತೆ ಪ್ರೀತಿ, ದೃಢವಾದ ಪತಿ ಮತ್ತು ಶಿವನ ರೂಪದಲ್ಲಿ ಸಿಕ್ಕಂತೆ ಭಾಗ್ಯ ಸಿಗುತ್ತದೆ. ದೇವಿ, ಹಿಂದಿನ ಕಾಲದಲ್ಲಿ ನೀವು ಮಾಡಿದ ಇದೇ ವ್ರತದ ಪ್ರಭಾವದಿಂದಲೇ ನೀವು ನನ್ನ ಪತ್ನಿಯ ಸ್ಥಾನವನ್ನು ಪಡೆದಿದ್ದೀರಿ. ನೀವು ನನಗೆ ಪ್ರಿಯಳಾಗಿರುವ ಕಾರಣ ಇಂದು ನಾನು ನಿಮಗೆ ಈ ವ್ರತದ ಬಗ್ಗೆ ಹೇಳುತ್ತಿದ್ದೇನೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹಸ್ತ ನಕ್ಷತ್ರದ ಮೂರನೇ ದಿನದಂದು ಈ ವ್ರತವನ್ನು ಆಚರಿಸಿದರೆ ಮಹಿಳೆಯರು ತಮ್ಮ ದೈಹಿಕ, ದೈವಿಕ ಮತ್ತು ಭೌತಿಕ ಪಾಪಗಳಿಂದ ಮುಕ್ತರಾಗುತ್ತಾರೆ. ದೇವಿ, ಹಿಂದೆ ನೀನು ಹಿಮಾಲಯ ಪರ್ವತದ ಮೇಲೆ ಈ ಮಹಾನ್ ವ್ರತವನ್ನು ಮಾಡಿದ್ದೆ. ನಾನು ಆ ಎಲ್ಲ ಹಿಂದಿನ ಕಥೆಯನ್ನು ನಿನಗೆ ಹೇಳುತ್ತೇನೆ. ಪ್ರಭು, ದಯವಿಟ್ಟು ನನಗೆ ವಿವರಿಸಿ. ದೇವಿ, ಪರ್ವತಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಹಿಮಾಲಯ ಎಂಬ ಪರ್ವತವಿದೆ. ಅದು ಅನೇಕ ರೀತಿಯ ಔಷಧೀಯ ಸಸ್ಯಗಳು ಮತ್ತು ವೈವಿಧ್ಯಮಯ ಮರಗಳಿಂದ ತುಂಬಿದೆ. ಆ ಪರ್ವತದ ಮೇಲೆ ಅನೇಕ ಪಕ್ಷಿಗಳು, ಜಿಂಕೆಗಳು, ದೇವತೆಗಳು, ಗಂಧರ್ವರು, ಸಿದ್ಧರು ಸಂತೋಷದಿಂದ ತಿರುಗಾಡುತ್ತಾರೆ. ಆ ಪರ್ವತದ ಶಿಖರಗಳು ಯಾವಾಗಲೂ ಮಂಜಿನಿಂದ ಆವೃತವಾಗಿರುತ್ತವೆ ಮತ್ತು ಅದರಿಂದ ಗಂಗಾ ನದಿಯು ನಿರಂತರವಾಗಿ ಹರಿಯುತ್ತಿರುತ್ತದೆ. ಪಾರ್ವತಿ, ನೀನು ನಿನ್ನ ಬಾಲ್ಯದಲ್ಲಿ ಮಾಡಿದ ಕಠಿಣ ತಪಸ್ಸನ್ನು ನಾನು ಈಗ ವರ್ಣಿಸುತ್ತೇನೆ. ನೀನು ಹನ್ನೆರಡು ವರ್ಷಗಳ ಕಾಲ ನಿನ್ನ ಮುಖವನ್ನು ಕೆಳಗೆ ಮತ್ತು ಕಾಲುಗಳನ್ನು ಆಕಾಶದ ಕಡೆಗೆ ಮಾಡಿ ಕಠಿಣ ಸಾಧನೆ ಮಾಡಿದ್ದೆ. ಇದು ಸಾಮಾನ್ಯ ಯೋಗವಾಗಿರಲಿಲ್ಲ, ಆದರೆ ಆತ್ಮವನ್ನು ದೇಹದಿಂದ ಹೊರಗೆ ಕರೆದೊಯ್ಯುವ ಒಂದು ಅಲೌಕಿಕ ಸಾಧನೆಯಾಗಿತ್ತು. ಮಾಘ ಮಾಸದ ಚಳಿಯು ಹಿಮಾಲಯವನ್ನು ಆವರಿಸಿದಾಗಲೂ ನೀನು ಕುತ್ತಿಗೆಯವರೆಗೂ ಮಂಜುಗಡ್ಡೆಯ ನೀರಿನಲ್ಲಿ ಕುಳಿತು ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಎಂದು ಜಪ ಮಾಡುತ್ತಿದ್ದೆ. ನೀವು ನೆರಳಿಲ್ಲದೆ ಪಂಚಾಗ್ನಿ ಅಂದರೆ ನಾಲ್ಕು ದಿಕ್ಕುಗಳಲ್ಲಿ ಬೆಂಕಿ ಮತ್ತು ಮೇಲೆ ಸೂರ್ಯನ ನಡುವೆ ನಿಂತು ನಿಮ್ಮ ತಪಸ್ಸನ್ನು ಹೆಚ್ಚು ಪರಿಣಾಮಕಾರಿಯನ್ನಾಗಿ ಮಾಡಿಕೊಂಡಿದ್ದೀರಿ. ನಿಮ್ಮ ಈ ತೀವ್ರ ತಪಸ್ಸನ್ನು ನೋಡಿ ನಿಮ್ಮ ತಂದೆ ಪರ್ವತರಾಜ ಹಿಮವಾನ್ ಸ್ವತಃ ಅಚಲರಾಗಿದ್ದರು, ಚಂಚಲರಾದರು. ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ನೋವು ಉಂಟಾಗಿ ಅವರು ಚಿಂತಿತರಾದರು ಮತ್ತು ಯೋಚಿಸತೊಡಗಿದರು. ನನ್ನ ಈ ತಪಸ್ವಿ ಮಗಳ ವಿವಾಹ ಯಾರೊಂದಿಗೆ ಆಗುತ್ತದೆ? ಮೂರು ಲೋಕಗಳಲ್ಲಿ ಯಾರು ನನ್ನ ಗೌರಿಗೆ ಯೋಗ್ಯ ವರ? ಈ ಚಿಂತೆ ಅವರ ಮನಸ್ಸನ್ನು ಕಾಡುತ್ತಿತ್ತು. ಆಗ ಆ ಪವಿತ್ರ ಕ್ಷಣದಲ್ಲಿ ದೇವರ್ಷಿ ನಾರದರು ಆಕಾಶ ಮಾರ್ಗದಿಂದ ಅಲ್ಲಿ ಪ್ರತ್ಯಕ್ಷರಾದರು. ಅವರ ಆಗಮನದಿಂದ ನಿಮ್ಮ ತಂದೆ ಹಿಮವಾನರಿಗೆ ನನ್ನ ಚಿಂತೆ ಈಗ ಶಾಂತವಾಗುತ್ತದೆ ಎಂದು ಅನಿಸಿತು. ಅವರು ದೇವರ್ಷಿ ನಾರದರಿಗೆ ಪ್ರಣಾಮ ಮಾಡಿ ಅತ್ಯಂತ ವಿನಮ್ರತೆಯಿಂದ ಅವರಿಗೆ ಆಸನ ನೀಡಿ ಸತ್ಕರಿಸಿದರು. ನಂತರ ಹಿಮವಾನ್ ದೇವರ್ಷಿ ನಾರದರಿಗೆ, ಬ್ರಹ್ಮರ್ಷಿ, ನಿಮ್ಮ ದರ್ಶನ ನಮ್ಮ ಕುಲದ ಸೌಭಾಗ್ಯ. ದಯವಿಟ್ಟು ಹೇಳಿ, ನೀವು ಯಾವ ಉದ್ದೇಶದಿಂದ ನಮ್ಮ ಈ ಪರ್ವತ ಆಶ್ರಮಕ್ಕೆ ಬಂದಿದ್ದೀರಿ? ಖಂಡಿತವಾಗಿಯೂ ಯಾವುದೋ ಪ್ರಮುಖ ಸಂದೇಶವನ್ನು ತಂದಿರಬೇಕು ಎಂದು ಕೇಳಿದರು. ಈ ಪ್ರಶ್ನೆಗೆ ಉತ್ತರಿಸುತ್ತಾ ನಾರದ ಮುನಿಗಳು, ಪರ್ವತರಾಜ, ನೀವು ನಾನು ಇಲ್ಲಿಗೆ ಬಂದ ಕಾರಣ ತಿಳಿಯಲು ಬಯಸಿದರೆ ಕೇಳಿ. ನನ್ನನ್ನು ಭಗವಾನ್ ಶ್ರೀಹರಿ ನಿಮ್ಮ ಬಳಿ ಸಂದೇಶವಾಹಕನಾಗಿ ಕಳುಹಿಸಿದ್ದಾರೆ ಮತ್ತು ನಿಮ್ಮ ಈ ಕನ್ಯಾ ರತ್ನವನ್ನು ಒಬ್ಬ ಯೋಗ್ಯ ಪುರುಷನ ಕೈಗೆ ಒಪ್ಪಿಸಿ ಎಂದು ಹೇಳಿದ್ದಾರೆ. ಎಲ್ಲ ದೇವತೆಗಳಲ್ಲಿ ಶ್ರೀಹರಿಗಿಂತ ಬೇರೆ ಯಾರೂ ಶ್ರೇಷ್ಠ ದೇವರಿಲ್ಲ. ಆದ್ದರಿಂದ ನನ್ನ ಸಲಹೆ ಎಂದರೆ ನಿಮ್ಮ ಮಗಳ ವಿವಾಹವನ್ನು ಭಗವಾನ್ ವಿಷ್ಣು ಜೊತೆ ಮಾಡಿ ಎಂದು ಹೇಳಿದರು. ನಾರದರ ಮಾತನ್ನು ಕೇಳಿ ಪರ್ವತರಾಜ ಹಿಮವಾನ್, ಮಹಾಮುನಿ, ಭಗವಾನ್ ವಿಷ್ಣು ನನ್ನ ಮಗಳನ್ನು ಸ್ವೀಕರಿಸಲು ಸ್ವತಃ ಬಯಸಿದ್ದರೆ ನನಗೆ ಯಾವುದೇ ಆಕ್ಷೇಪವಿಲ್ಲ. ನಿಮ್ಮ ಒಪ್ಪಿಗೆ ಇರುವುದರಿಂದ ಇಂದಿನಿಂದ ಈ ಸಂಬಂಧವನ್ನು ಖಚಿತವೆಂದು ಭಾವಿಸಿ ಎಂದು ಹೇಳಿದರು. ಇದೇ ರೀತಿಯ ಉತ್ತರವನ್ನು ರಾಜ ಹಿಮವಾನ್ ಅವರಿಂದ ಪಡೆದ ನಂತರ ನಾರದರು ಅಲ್ಲಿಂದ ಮಾಯವಾಗಿ ವೈಕುಂಠ ಲೋಕದಲ್ಲಿ ಭಗವಾನ್ ಶ್ರೀಹರಿ ಬಳಿ ಬಂದರು. ಕೈ ಮುಗಿದು ಅವರಿಗೆ ನಮಸ್ಕರಿಸಿ, ಪ್ರಭು, ನಾನು ಪರ್ವತರಾಜ ಹಿಮವಾನ್ ಅವರನ್ನು ಭೇಟಿ ಮಾಡಿ ಹಿಂತಿರುಗಿದ್ದೇನೆ. ನಿಮ್ಮ ಮತ್ತು ಅವರ ಮಗಳ ಮದುವೆಯನ್ನು ನಾನು ನಿಶ್ಚಯಿಸಿದ್ದೇನೆ. ನೀವು ಮದುವೆಗೆ ಸಿದ್ಧತೆ ಮಾಡಿಕೊಳ್ಳಿ ಎಂದು ಹೇಳಿದರು. ನಾರದ ಮುನಿಯ ಮಾತನ್ನು ಕೇಳಿ ಭಗವಾನ್ ವಿಷ್ಣು ನಗುತ್ತಾ, ದೇವರ್ಷಿ, ನೀವು ಧರ್ಮದ ಪ್ರಕಾರ ಕೆಲಸ ಮಾಡಿದ್ದೀರಿ. ಆದರೆ ನೀವು ಪಾರ್ವತಿಯ ಇಚ್ಛೆಯನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಿದ್ದೀರಾ?
ಆಕೆ ಮದುವೆಯಾಗಲು ಸಿದ್ಧವಾಗಿದ್ದಾರಾ ಎಂದು ಕೇಳಿದರು. ಭಗವಾನ್ ವಿಷ್ಣುವಿನ ಮಾತನ್ನು ಕೇಳಿ ನಾರದರು ಹಿಂಜರಿದು, ಕ್ಷಮಿಸಿ ಪ್ರಭು, ನಾನು ಪಾರ್ವತಿಯ ಜೊತೆ ಈ ಬಗ್ಗೆ ಯಾವುದೇ ಮಾತುಕತೆ ನಡೆಸಿಲ್ಲ ಎಂದು ಹೇಳಿದರು. ಇದೇ ಸಮಯದಲ್ಲಿ ರಾಜಮನೆತನದಲ್ಲಿ ಪಾರ್ವತಿ ತನ್ನ ಕೋಣೆಯಲ್ಲಿ ಕುಳಿತಿದ್ದರು. ಆಗ ಆಕೆಯ ಬಳಿ ರಾಜ ಹಿಮವಾನ್ ಸಂತೋಷದಿಂದ ಬಂದು, ಮಗಳೇ, ನಾನು ನಿನ್ನ ಮದುವೆಯನ್ನು ಭಗವಾನ್ ವಿಷ್ಣುವಿನ ಜೊತೆ ನಿಶ್ಚಯಿಸಿದ್ದೇನೆ ಎಂದು ಹೇಳಿದರು. ತನ್ನ ತಂದೆಯಿಂದ ಈ ವಿರುದ್ಧವಾದ ಮಾತನ್ನು ಕೇಳಿದ ತಕ್ಷಣ ಪಾರ್ವತಿ ತನ್ನ ಗೆಳತಿಯರ ಮನೆಗೆ ಹೋಗಿ ನೆಲದ ಮೇಲೆ ಮಲಗಿ ಬಹಳ ದುಃಖದಿಂದ ಅಳಲು ಶುರು ಮಾಡಿದರು. ಪಾರ್ವತಿ ಹೀಗೆ ಅಳುತ್ತಿರುವುದನ್ನು ನೋಡಿ ಆಕೆಯ ಗೆಳತಿಯರು, ದೇವಿ, ನೀನು ಅಳುವುದಕ್ಕೆ ಕಾರಣ ಹೇಳು, ನಾವೆಲ್ಲರೂ ನಿನಗೆ ಸಹಾಯ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಗೆಳತಿಯರ ಮಾತು ಕೇಳಿ ಪಾರ್ವತಿ, ಗೆಳತಿಯರೇ, ನನ್ನ ಇಚ್ಛೆ ಮಹಾದೇವನನ್ನು ಮದುವೆಯಾಗುವುದು. ಆದರೆ ನನ್ನ ತಂದೆ ನನ್ನ ಇಚ್ಛೆಗೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ. ಅವರು ನಾರದರಿಗೆ ಶ್ರೀಹರಿ ವಿಷ್ಣುವಿನ ಜೊತೆಗೆ ನನ್ನ ಮದುವೆ ಮಾಡಿಸುವುದಾಗಿ ಮಾತು ಕೊಟ್ಟಿದ್ದಾರೆ. ನಾನು ಮಹಾದೇವನ ಹೊರತು ಬೇರೆ ಯಾರನ್ನೂ ಮದುವೆಯಾಗುವುದಿಲ್ಲ. ಆದ್ದರಿಂದ ಗೆಳತಿಯರೇ, ನಾನು ನನ್ನ ದೇಹವನ್ನು ತ್ಯಾಗ ಮಾಡುತ್ತೇನೆ ಎಂದು ಹೇಳಿದರು. ಪಾರ್ವತಿಯ ಮಾತನ್ನು ಕೇಳಿ ಎಲ್ಲರೂ, ನೀನು ಚಿಂತಿಸಬೇಡ, ನಾವೆಲ್ಲರೂ ನಿನ್ನ ಜೊತೆ ಇದ್ದೇವೆ ಎಂದು ಹೇಳಿದರು. ಎಲ್ಲರೂ ಸೇರಿ ಆಲೋಚಿಸಿ ಕೊನೆಗೆ, ದೇವಿ, ನೀನು ನಿನ್ನ ಅರಮನೆಯಿಂದ ಓಡಿ ಹೋಗು, ಯಾವುದಾದರೂ ದಟ್ಟವಾದ ಕಾಡಿಗೆ ಹೋಗು, ನಾವೆಲ್ಲರೂ ನಿನ್ನ ಜೊತೆ ಬರುತ್ತೇವೆ. ನಿನ್ನ ತಂದೆ ತಲುಪಲು ಸಾಧ್ಯವಾಗದ ಜಾಗದಲ್ಲಿ ನೀನು ಮಹಾದೇವನಿಗಾಗಿ ತಪಸ್ಸು ಮಾಡು, ಅವರು ಖಂಡಿತವಾಗಿಯೂ ನಿನಗೆ ಸಿಗುತ್ತಾರೆ ಎಂದು ನಿರ್ಧರಿಸಿದರು. ಗೆಳತಿಯರ ಮಾತನ್ನು ಕೇಳಿ ಪಾರ್ವತಿ ಅವರ ಜೊತೆ ಕಾಡಿಗೆ ಹೋದರು. ಇತ್ತ ಸ್ವಲ್ಪ ಸಮಯದ ನಂತರ ರಾಜ ಹಿಮವಾನ್ಗೆ ಈ ವಿಷಯ ತಿಳಿದು ಬಂದಾಗ ಅವರು ತಮ್ಮ ಸೈನಿಕರನ್ನು ಕಳುಹಿಸಿ ಪಾರ್ವತಿಯನ್ನು ಹುಡುಕಿಸಿದರು. ಆದರೆ ಅವರಿಗೆ ಏನೂ ಸಿಗಲಿಲ್ಲ. ಅವರು ನಿರಾಶರಾಗಿ ಹಿಂದಿರುಗಿದರು. ಸೈನಿಕರು ನಿರಾಶರಾಗಿ ಹಿಂದಿರುಗಿದ್ದನ್ನು ಕಂಡು ರಾಜನಿಗೆ ಅನುಮಾನ ಬಂತು. ಯಾವುದಾದರೂ ದೇವ, ದಾನವ, ಕಿನ್ನರ ಇವರು ನನ್ನ ಮಗಳನ್ನು ಅಪಹರಿಸಿರಬಹುದಾ ಅಂತ. ನಾನು ನಾರದರಿಗೆ ಈಗ ಏನು ಉತ್ತರ ಕೊಡಲಿ? ಏಕೆಂದರೆ ನಾನು ನನ್ನ ಮಗಳನ್ನು ವಿಷ್ಣುವಿಗೆ ಕೊಟ್ಟು ಮದುವೆ ಮಾಡುವ ಮಾತು ಕೊಟ್ಟಿದ್ದೇನೆ. ನಾನು ನನ್ನ ಮಾತನ್ನು ಉಳಿಸಿಕೊಳ್ಳದಿದ್ದರೆ ನಾನು ಹಾಸ್ಯಕ್ಕೆ ಗುರಿಯಾಗುತ್ತೇನೆ ಎಂದು ಯೋಚಿಸಿದರು. ಹೀಗೆ ಯೋಚಿಸುತ್ತಾ ಅವರು ಭಯಪಟ್ಟು ಮೂರ್ಛೆ ಹೋದರು. ಮೂರ್ಛೆಯಿಂದ ಹೊರಬಂದಾಗ ಎಲ್ಲರೂ ಅವರ ಹತ್ತಿರ ಬಂದು, ಪರ್ವತರಾಜ, ನೀವು ಏಕೆ ಮೂರ್ಛೆ ಹೋಗಿದ್ದೀರಿ ಅಂತ ದಯವಿಟ್ಟು ಹೇಳಿ ಎಂದು ಕೇಳಿದರು. ಜನರು ಕೇಳಿದಾಗ ಪರ್ವತರಾಜ ತಮ್ಮ ನೋವನ್ನು ಹೇಳಿಕೊಂಡರು. ಯಾರೋ ನನ್ನ ಮಗಳನ್ನು ಅಪಹರಿಸಿದ್ದಾರೆ ಅಥವಾ ಯಾವುದಾದರೂ ಹಿಂಸೆಯ ಪ್ರಾಣಿ ಆಕೆಯನ್ನು ತಿಂದಿದೆ, ಅದಕ್ಕೆ ನಾನು ತುಂಬಾ ದುಃಖದಲ್ಲಿದ್ದೇನೆ ಎಂದು ಹೇಳಿದರು. ಇಷ್ಟು ಹೇಳಿದ ಕೂಡಲೇ ಪರ್ವತರಾಜ ಅಷ್ಟು ನಡುಗಿದರು. ಒಂದು ದೊಡ್ಡ ಚಂಡಮಾರುತಕ್ಕೆ ಸಿಕ್ಕಿದ ಹಸಿರು ಮರ ಬೇರು ಸಮೇತ ಕಿತ್ತಿ ಬೀಳುವ ಹಾಗೆ, ಪರ್ವತಕ್ಕಿಂತ ದೃಢವಾದ ಹೃದಯವು ಕರಗಿದ ಹಾಗೆ ಅವರ ಕಣ್ಣುಗಳು ಕಣ್ಣೀರಿನಲ್ಲಿದ್ದವು, ಹೃದಯವು ಚೀರುತ್ತಿತ್ತು ಮತ್ತು ತುಟಿಗಳಲ್ಲಿ ಒಂದೇ ಹೆಸರು ಇತ್ತು, ಅದು ಗೌರಿ. ಸ್ನೇಹಿತರೆ, ಮುಂದಿನ ಕತೆ ಹೇಳುತ್ತಾ ಭಗವಾನ್ ಶಿವ ಪಾರ್ವತಿ ದೇವಿಗೆ ಹೇಳುತ್ತಾರೆ, ದೇವಿ, ನಿನ್ನ ತಂದೆ ಮನಸ್ಸಿನಲ್ಲಿ ದುಃಖ ಇಟ್ಟುಕೊಂಡು ನಿನ್ನನ್ನು ಹುಡುಕಲು ಹೊರಟರು. ಅವರು ನದಿಗಳನ್ನು ದಾಟಿ ದಟ್ಟವಾದ ಕಾಡುಗಳ ಒಳಗೆ ಹೋದರು. ಅವರ ಕಣ್ಣುಗಳು ನಿನ್ನನ್ನು ನೋಡಲು ಹಂಬಲಿಸುತ್ತಿದ್ದವು ಮತ್ತು ಹೃದಯ ಪದೇ ಪದೇ ನೀನು ಸುರಕ್ಷಿತವಾಗಿ ಸಿಗಲಿ ಎಂದು ಪ್ರಾರ್ಥಿಸುತ್ತಿತ್ತು. ಇತ್ತ ನೀನು ಆ ಭೀಕರ ಕಾಡಿನಲ್ಲಿ ನಿನ್ನ ದೃಢ ಸಂಕಲ್ಪದೊಂದಿಗೆ ತಲುಪಿದ್ದೆ. ಆ ಸ್ಥಳವು ತುಂಬಾ ನಿರ್ಜನವಾಗಿತ್ತು ಮತ್ತು ಕಾಡು ಪ್ರಾಣಿಗಳಿಂದ ಸುತ್ತುವರೆದಿತ್ತು. ಆದರೆ ನಿನ್ನ ಮನಸ್ಸು ಧೈರ್ಯದಿಂದ ಇತ್ತು. ಅದೇ ಸ್ಥಳದಲ್ಲಿ ಒಂದು ನದಿ ಹರಿಯುತ್ತಿತ್ತು. ಅದರ ದಡದಲ್ಲಿ ಒಂದು ಹಳೆಯ ಗುಹೆ ಇತ್ತು. ಅದೇ ನಿನಗೆ ತಪಸ್ಸಿನ ಸ್ಥಳವಾಯಿತು. ನೀನು ಆ ಗುಹೆಯನ್ನು ನಿನ್ನ ಆಶ್ರಯ ಮಾಡಿಕೊಂಡೆ. ಏನೂ ತಿನ್ನದೆ ಕೇವಲ ಎಲೆಗಳು ಮತ್ತು ನೀರನ್ನು ಕುಡಿದು ಬದುಕುತ್ತಾ ಶಿವ ಪಾರ್ವತಿಯರ ಒಂದು ಮೂರ್ತಿಯನ್ನು ಮಾಡಿ ಪೂಜೆ ಶುರು ಮಾಡಿದೆ. ನಂತರ ಬಂದಿದ್ದು ಭಾದ್ರಪದ ಮಾಸದ ಶುಕ್ಲ ಪಕ್ಷ. ಅದು ಹಸ್ತ ನಕ್ಷತ್ರದ ಜೊತೆ ಸೇರಿಕೊಂಡಿತ್ತು. ಅದಕ್ಕೆ ಹರಿತಾಲಿಕಾ ಎಂದು ಹೆಸರು ಬಂತು. ಮಹಾದೇವಿ, ಆ ರಾತ್ರಿ ನೀನು ಉಪವಾಸ ಮಾಡಿ ರಾತ್ರಿ ಇಡೀ ಎಚ್ಚರವಾಗಿ ಇದ್ದೆ. ಹಾಡುಗಳನ್ನು ಹಾಡಿದೆ, ವಾದ್ಯಗಳನ್ನು ನುಡಿಸಿದೆ. ಭಕ್ತಿಯ ಮಧುರ ಅಲೆಗಳು ಗುಹೆಯ ಗೋಡೆಗಳಿಗೆ ತಾಗುತ್ತಿದ್ದವು. ನಿನ್ನ ತಪಸ್ಸು, ನಿನ್ನ ಭಕ್ತಿ, ನಿನ್ನ ಭಾವನೆ, ನಿನ್ನ ಪ್ರತಿಯೊಂದು ಶಬ್ದದಲ್ಲಿಯೂ ನನ್ನ ಆರಾಧನೆ ಇತ್ತು. ಆ ರಾತ್ರಿ ನಿನ್ನ ಭಕ್ತಿಯ ಪ್ರಭಾವದಿಂದ ನಿನ್ನ ಮುಂದೆ ನಿಂತು, ರಾಜಕುಮಾರಿ, ನಾನು ನಿನ್ನ ಮೇಲೆ ತುಂಬಾ ಸಂತೋಷಗೊಂಡಿದ್ದೇನೆ. ನೀನು ಇಚ್ಛಿಸಿದ ವರವನ್ನು ಕೇಳಿಕೊ ಎಂದು ನಾನು ಹೇಳಿದೆ. ಆಗ ಅದಕ್ಕೆ ಉತ್ತರವಾಗಿ ನೀನು, ಸ್ವಾಮಿ, ನೀವು ನನ್ನ ಮೇಲೆ ಸಂತೋಷಗೊಂಡಿದ್ದರೆ ನೀವು ನನ್ನ ಗಂಡನಾಗಿ ಸಿಗಬೇಕು ಎಂದು ಹೇಳಿದೆ. ನಾನು ತಥಾಸ್ತು ಎಂದು ಹೇಳಿ ಕೈಲಾಸ ಪರ್ವತಕ್ಕೆ ಬಂದೆ. ನಾನು ಹೋದ ನಂತರ ಮರುದಿನ ಬೆಳಿಗ್ಗೆ ನೀನು ನದಿಯಲ್ಲಿ ಸ್ನಾನ ಮಾಡಿ ನಾನು ಸ್ಥಾಪಿಸಿದ ಮೂರ್ತಿಯನ್ನು ವಿಸರ್ಜಿಸಿದೆ. ಇದನ್ನು ಮಾಡಿದ ನಂತರ ನೀನು ನಿನ್ನ ಗೆಳತಿಯರೊಂದಿಗೆ ಉಪವಾಸ ಮುಗಿಸಿ ಊಟ ಮಾಡಿದೆ. ಅದೇ ಸಮಯದಲ್ಲಿ ನಿನ್ನ ತಂದೆಯಾದ ರಾಜ ಹಿಮವನ್ ನಿನ್ನನ್ನು ಹುಡುಕಿಕೊಂಡು ಅದೇ ಕಾಡಿಗೆ ಬಂದರು. ಅವರು ನಿನ್ನನ್ನು ನೋಡಿದಾಗ ಅವರ ಹೃದಯ ಕರಗಿತು ಮತ್ತು ಭಾವನಾತ್ಮಕವಾಗಿ, ಮಗಳೇ, ಈ ವಿಶಾಲವಾದ ಮತ್ತು ನಿರ್ಜನವಾದ ಕಾಡಿಗೆ ನೀನು ಹೇಗೆ ಬಂದೆ ಎಂದು ಕೇಳಿದರು. ತಂದೆಯ ಮಾತನ್ನು ಕೇಳಿದ ನೀನು, ತಂದೆಯೇ, ನಾನು ಶಿವನೊಂದಿಗೆ ವಿವಾಹವಾಗಲು ಬಯಸಿದ್ದೆ, ಆದರೆ ನನ್ನ ಇಚ್ಛೆಗೆ ವಿರುದ್ಧವಾಗಿ ನೀವು ವಿಷ್ಣುವಿನೊಂದಿಗೆ ನನ್ನ ವಿವಾಹವನ್ನು ನಿಶ್ಚಯಿಸಿದ್ದೀರಿ. ಇದರಿಂದ ಕೋಪಗೊಂಡು ನಾನು ನನ್ನ ಗೆಳತಿಯರೊಂದಿಗೆ ಮನೆಯನ್ನು ತ್ಯಜಿಸಿ ಈ ಭೀಕರ ಕಾಡಿಗೆ ಬಂದೆ. ತಂದೆಯೇ, ನೀವು ನನ್ನನ್ನು ಮನೆಗೆ ಕರೆದುಕೊಂಡು ಹೋಗಲು ಬಯಸಿದರೆ ಮಹಾದೇವನೊಂದಿಗೆ ವಿವಾಹವಾಗಲು ನನಗೆ ಅನುಮತಿ ನೀಡಿ. ನೀವು ನಿರಾಕರಿಸಿದರೆ ನಾನು ನಿಮ್ಮೊಂದಿಗೆ ಮನೆಗೆ ಬರುವುದಿಲ್ಲ. ಇದು ನನ್ನ ದೃಢ ಸಂಕಲ್ಪ ಎಂದು ಹೇಳಿದೆ. ಮುಂದೆ ಭಗವಾನ್ ಶಿವ ಹೇಳುತ್ತಾರೆ, ದೇವಿ, ನಿನ್ನ ಈ ದೃಢ ಸಂಕಲ್ಪವನ್ನು ತಿಳಿದು ನಿನ್ನ ತಂದೆ ನಿನ್ನ ಮಾತನ್ನು ಒಪ್ಪಿಕೊಂಡರು ಮತ್ತು ನಿನ್ನನ್ನು ತಮ್ಮೊಂದಿಗೆ ಮನೆಗೆ ಕರೆದುಕೊಂಡು ಹೋದರು. ಮನೆ ತಲುಪಿದ ಮೇಲೆ ನನ್ನೊಂದಿಗೆ ನಿನ್ನ ವಿವಾಹವಾಯಿತು. ಅದೇ ವ್ರತದ ಪ್ರಭಾವದಿಂದ ನೀನು ಸೌಭಾಗ್ಯವನ್ನು ಪಡೆದೆ. ದೇವಿ, ನಾನು ಇಂದಿನವರೆಗೂ ಈ ವ್ರತವನ್ನು ಯಾರಿಗೂ ಹೇಳಿಲ್ಲ. ನೀನು ನಿನ್ನ ಗೆಳತಿಯರಿಂದ ಅಪಹರಿಸಲ್ಪಟ್ಟ ಕಾರಣ ಈ ವ್ರತಕ್ಕೆ ಹರಿತಾಲಿಕಾ ಎಂದು ಹೆಸರಾಯಿತು. ನಂತರ ಪಾರ್ವತಿ ದೇವಿಯು ಭಗವಾನ್ ಶಿವನಿಗೆ, ಪ್ರಭು, ನೀವು ಈ ವ್ರತದ ಹೆಸರನ್ನು ವಿವರಿಸಿದ್ದೀರಿ, ಈಗ ಅದರ ಮಹತ್ವವನ್ನು ತಿಳಿಸಿ. ಈ ವ್ರತವನ್ನು ಪ್ರತಿಯೊಬ್ಬ ಮಹಿಳೆಯೂ ಮಾಡಬೇಕು, ಏಕೆಂದರೆ ಇದು ಸೌಭಾಗ್ಯವನ್ನು ತರುವಂಥದ್ದು. ದೇವಿ, ನೀನು ಮಾಡಿದ ಈ ವ್ರತ, ನಿನ್ನ ಸಂಕಲ್ಪ ಮತ್ತು ನಿನ್ನ ಭಕ್ತಿಯು ಈ ಜಗತ್ತಿನ ಎಲ್ಲ ಮಹಿಳೆಯರಿಗೆ ಒಂದು ಆದರ್ಶ ಮಾರ್ಗವಾಗಿದೆ ಎಂದು ಹೇಳಿದರು. ನೀನು ಮಾಡಿದ ತಪಸ್ಸು ಮತ್ತು ತೋರಿಸಿದ ಪ್ರೀತಿ ಸ್ತ್ರೀ ಶಕ್ತಿಯ ಶಾಶ್ವತ ರೂಪ. ಸತಿ, ಈಗ ನಾನು ನಿನಗೆ ಹರಿತಾಲಿಕಾ ವ್ರತದ ಈ ರಹಸ್ಯವನ್ನು ಹೇಳುತ್ತೇನೆ. ಇದು ಕೇವಲ ವ್ರತವಲ್ಲ, ಸ್ತ್ರೀಯರ ಆತ್ಮದ ಕೂಗು. ಈ ವ್ರತವನ್ನು ಯಾವ ಸ್ತ್ರೀ ಭಕ್ತಿಭಾವದಿಂದ ಮಾಡುತ್ತಾರೋ ಆಕೆ ನನ್ನನ್ನು ಸಂತೋಷಪಡಿಸುವುದಲ್ಲದೆ ತನ್ನ ಸೌಭಾಗ್ಯ, ತನ್ನ ಕುಟುಂಬ ಮತ್ತು ತನ್ನ ಇಡೀ ವಂಶಕ್ಕೆ ಸುಖ ಮತ್ತು ಸಮೃದ್ಧಿಯ ವರದಾನ ನೀಡುತ್ತಾರೆ. ಈ ವ್ರತ ಕೇವಲ ಪತಿಯ ದೀರ್ಘಾಯುಷ್ಯಕ್ಕಾಗಿ ಅಲ್ಲ, ಬದಲಾಗಿ ಒಂದು ಪವಿತ್ರ ಬಂಧ, ಒಂದು ಆಧ್ಯಾತ್ಮಿಕ ಮಿಲನದ ಪ್ರತೀಕವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀ ಹರಿ ವಿಷ್ಣು ಎಂದು ಬರೆಯಿರಿ. ಈ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.